ಕನಕಪುರ : ತಾಲೂಕು ಪ್ರಾಥಮಿಕ ಸಹಕಾರ ಕೃಷಿ ಮತ್ತು ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕ್ ನೂತನ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರಾಗಿ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಮಂಗಳವಾರ ಟೌನಿನ ಪ್ರಾಥಮಿಕ ಕೃಷಿ ಮತ್ತು ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕ್ ಕಚೇರಿಯಲ್ಲಿ ನಡೆದ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಡೆಯಿತು. ಅಧ್ಯಕ್ಷ ಸ್ಥಾನಕ್ಕೆ ಕೆ. ಹರೀಶ್ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ಎಮ್. ಶಿವರಾಜು ಅವರುಗಳ ತಲಾ ಒಂದೊಂದೇ ನಾಮಪತ್ರಗಳು ಸಲ್ಲಿಕೆಯಾಗಿದ್ದರಿಂದ ಚುನಾವಣಾಧಿಕಾರಿಯಾಗಿ ಕರ್ತವ್ಯ ನಿರ್ವಹಿಸಿದ ಸಹಕಾರ ಇಲಾಖೆ ಅಧಿಕಾರಿ ಆಶಾ ಇವರ ಆಯ್ಕೆಯನ್ನು ಘೋಷಿಸಿದರು. ಆಯ್ಕೆ ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ ನೂತನ ಅಧ್ಯಕ್ಷ ಕೆ. ಹರೀಶ್, ಗ್ರಾಮೀಣ ಭಾಗದ ಜನರಿಗೆ ಅನುಕೂಲವಾಗುವ ಕಾರ್ಯಕ್ರಮಗಳನ್ನು ಜಾರಿಗೆ ತಂದು ಅವರ ವ್ಯವಸಾಯ ಕ್ಷೇತ್ರದಲ್ಲಿ ನೂತನ ತಂತ್ರಜ್ಞಾನ ಬಳಸಿಕೊಂಡು ತಮ್ಮ ಬದುಕನ್ನು ಕಟ್ಟಿಕೊಳ್ಳಲು ಹೆಚ್ಚಿನ ಅವಕಾಶ ಕಲ್ಪಿಸಿಕೊಡುವ ಉದ್ದೇಶವಿರುವುದಾಗಿ ತಿಳಿಸಿ ನಮ್ಮನ್ನು ಬ್ಯಾಂಕಿನ ಅಧ್ಯಕ್ಷ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿ ಅವಿರೋಧವಾಗಿ ಆಯ್ಕೆಯಾಗಲು ಆಶೀರ್ವದಿಸಿದ ರಾಜ್ಯದ ಉಪ ಮುಖ್ಯಮಂತ್ರಿ ಡಿಕೆ ಶಿವಕುಮಾರ್, ಮಾಜಿ ಸಂಸದ ಡಿಕೆ ಸುರೇಶ್, ವಿಧಾನ ಪರಿಷತ್ ಸದಸ್ಯ ಎಸ್. ರವಿ ಸೇರಿದಂತೆ ಬ್ಯಾಂಕಿನ ಎಲ್ಲ ನಿರ್ದೇಶಕರುಗಳು, ಕಾಂಗ್ರೆಸ್ ಪಕ್ಷದ ಎಲ್ಲ ಹಿರಿಯ ಹಾಗೂ ಕಿರಿಯ ಮುಖಂಡರುಗಳಿಗೆ ಅಭಿನಂದನೆ ಸಲ್ಲಿಸಿದರು. ಬ್ಯಾಂಕಿನ ನಿರ್ದೇಶಕರುಗಳಾದ M B Cheluvaraju, Vishwapriya, T Srinivasa Murthy, Rachaiah, Lakshmamma, B K Ramesh, Ramaswamy Naik, Ratnamma, R Venkatesh, H Sanjeevaiah ಹಾಗೂ ಹಳ್ಳಿಮಾರ್ನಹಳ್ಳಿ ಮೂರ್ತಿ, ಮಧು ಯಲವನಹಳ್ಳಿ, ದಿಲೀಪ್ ಶಿವನಹಳ್ಳಿ, ಸುನೀಲ್ ತೋಟಳ್ಳಿ, ದೇವು ಹೆಗ್ಗನೂರು, ಮಂಜು ಸಾತನೂರು, ಸೋಮು ಕಲ್ಲಹಳ್ಳಿ, ಸಾಗರ್ ಕೋಡಿಹಳ್ಳಿ, ಪ್ರಶಾಂತ್ ವಡೇರಹಳ್ಳಿ, ಪಪ್ಪಿ ರವೀಂದ್ರ, ಆರ್ ಕೆ ಕೃಷ್ಣಮೂರ್ತಿ, ವಿಜಯದೇವ್, ದಿಲೀಪ್, ರಾಜಶೇಖರ್, ಬಸವರಾಜು, ಬಸಪ್ಪ, ಮುನಿಹುಚ್ಚೇಗೌಡ, ಮಧು, ನಾಗರಾಜು, ಮುತ್ತುರಾಜು ಸೇರಿದಂತೆ ಹಲವರು ಈ ವೇಳೆ ಹಾಜರಿದ್ದು ನೂತನ ಅಧ್ಯಕ್ಷ ಉಪಾಧ್ಯಕ್ಷರನ್ನು ಅಭಿನಂದಿಸಿದರು.
ಎಲ್ರಿಗೂ ನಮಸ್ಕಾರ. ನಮ್ಮ ಹೈಕಮಾಂಡ್ ಆದೇಶ ಮೇರೆಗೆ ಡಿ ಕೆ ಶಿವಕುಮಾರ್ ಮತ್ತು ಡಿ ಕೆ ಸುರೇಶ್ ಅವರ ಮತ್ತು ಎಂ ಎಸ್ ರವಿ ಅವರ ಮತ್ತು ವಿಜಯ್ ದೇವರು ಮತ್ತು ದಿಲೀಪ್ ಅವರ ಆಶೀರ್ವಾದ ಮೇರೆಗೆ ಇವತ್ತು ನೂತನವಾಗಿ ಪಿ ಎಲ್ ಡಿ ಬ್ಯಾಂಕ್ ಅಧ್ಯಕ್ಷರಾಗಿ ನಾನು ಅಧಿಕಾರ ಸ್ವೀಕರಿಸಿದ್ದೇನೆ. ಇನ್ನು ಮುಂದೆ ಈ ಪಿ ಎಲ್ ಡಿ ಬ್ಯಾಂಕ್ನ ಅಭಿವೃದ್ಧಿಗೆ ಮತ್ತು ಸರ್ವತೋಮುಖ ಅಭಿವೃದ್ಧಿಗೆ ನಾನು ನನ್ನ ಕೈಲಾದಷ್ಟು ನಾನು ಹೋರಾಟ ಮಾಡಿ ಇವತ್ತು ಈ ಬ್ಯಾಂಕ್ನ ಅಭಿವೃದ್ಧಿ ನಾನು ಮುಂದೆ ಏನು ಕೈಗೊಳ್ಳಬೇಕು ಅದನ್ನು ನಮ್ಮ ಮುಖಂಡರ ಜೊತೆ ಚರ್ಚಿಸಿ ಅದು ನಾನು ಮುಂದೆ ಮಾಡ್ಕೊಂಡು ಹೋಗ್ತೀನಿ ಅಂತ ಹೇಳ್ತೀನಿ.
ಇವತ್ತು ಪಿ ಎಲ್ ಡಿ ಬ್ಯಾಂಕ್ನ ಅಧ್ಯಕ್ಷರಾಗಿ ಹರೀಶ್ ರವರು, ಉಪಾಧ್ಯಕ್ಷರಾಗಿ ಶಿವರಾಜ್ ಅವರು ಆಯ್ಕೆಯಾಗಿದ್ದಾರೆ. ಅವರಿಬ್ಬರಿಗೂ ನಾನು ನಮ್ಮ ಸಹಾಯ ನಾಯಕರಾದಂಥ ಡಿ ಕೆ ಶಿವಕುಮಾರ್ ಅವರು ಹಾಗೂ ಡಿ ಕೆ ಸುರೇಶ್ ಅವರು, ರವಿ ಅವರು ಮತ್ತು ನಮ್ಮೆಲ್ಲ ಪಕ್ಷದ ಹಿರಿಯ ಮುಖಂಡರ ಪರವಾಗಿ ಅವರಿಗೆ ಮೊದಲಿಗೆ ನಾನು ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಮತ್ತು ಈ ಒಂದು ಚುನಾವಣಾ ಪ್ರಕ್ರಿಯೆ ಅವಿರೋಧವಾಗಿ ಆಯ್ಕೆ ಆಗಲಿಕ್ಕೆ ಸಹಕಾರ ನೀಡಿದಂಥ ಎಲ್ಲ ನಮ್ಮ ಬಂಧುಗಳಿಗೆ, ನಮ್ಮ ಪಿ ಎಲ್ ಡಿ ಬ್ಯಾಂಕ್ನ ಮತದಾರ ಬಂಧುಗಳಿಗೆ ಅಭಿನಂದನೆಗಳನ್ನು ಸಲ್ಲಿಸಿ, ಈ ಈ ಬಾರಿ ಆಯ್ಕೆ ಆಗಿರ್ತಕ್ಕಂಥ ಒಂದು ಉತ್ತಮವಾದ ತಂಡ ಇದು. ಇಡೀ ರಾಜ್ಯದ, ಇಡೀ ಕನಕಪುರದ ಒಂದು ರಾಜಕಾರಣದ ಒಂದು ಕೇಂದ್ರ ಬಿಂದು ಆಗಿತ್ತು ಒಂದಾನೊಂದು ಕಾಲದಲ್ಲಿ. ಪಿ ಎಲ್ ಡಿ ಬ್ಯಾಂಕ್ ಬಿಟ್ಟು ಬೇರೆ ಯಾರನ್ನೂ ರೈತರ ಪರವಾದ ಒಂದು ಕೆಲಸವನ್ನು, ರೈತರ ಪರವಾದ ಸಾಲಗಳನ್ನ ಕೊಡ್ತಾ ಇರಲಿಲ್ಲ. ಹಾಗಾಗಿ ಇವತ್ತು ಒಂದು ಕಾಲ ಬದಲಾದ ಆರ್ಥಿಕ ನೀತಿಗಳಿಂದ ಇವತ್ತು ಪಿ ಎಲ್ ಡಿ ಬ್ಯಾಂಕು ಒಂದು ಸ್ವಲ್ಪ ಒಂದು ಒಳ್ಳೆ ರೀತಿಯಲ್ಲಿ ನಡೀತಾ ಇಲ್ಲ. ಈಗ ಡಿ ಕೆ ಶಿವಕುಮಾರ್ ಅವರು, ಡಿ ಕೆ ಸುರೇಶ್ ಅವರು ಇದನ್ನು ಏನಾದರೂ ಮಾಡಿ ಇಡೀ ರಾಜ್ಯದಲ್ಲಿ, ಇಡೀ ಕನಕಪುರದಲ್ಲಿ ಒಂದು ಒಳ್ಳೆ ಪಿ ಎಲ್ ಡಿ ಬ್ಯಾಂಕ್ ಮಾಡಬೇಕು ಅನ್ನುವಂಥ ಒಂದು ಒಳ್ಳೆ ಮಹದಾಸೆಯನ್ನು ಇಟ್ಕೊಂಡಿದ್ದಾರೆ. ಅದರಲ್ಲೂ ಈ ಒಂದು ಬಿಲ್ಡಿಂಗು ಇರ್ತಕ್ಕಂಥ ಕನಕಪುರದಲ್ಲಿ ಇರ್ತಕ್ಕಂಥ ಪ್ರತಿಯೊಂದು ಡಿಪಾರ್ಟ್ಮೆಂಟ್ಗಳಿಗೂ ಸಹ ನವ ಹೊಸ ಹೊಸ ಬಿಲ್ಡಿಂಗ್ಗಳು ಬಂದವೆ, ನವನವೀನವಾದ ಬಿಲ್ಡಿಂಗ್ಗಳು ಬಂದವೆ, ಉತ್ತಮ ಆಡಳಿತ ಬಂದದೆ. ಆದರೆ ಪಿ ಎಲ್ ಡಿ ಬ್ಯಾಂಕ್ ಇನ್ನೂ ಒಂದು ಹಳೆ ಕಟ್ಟಡದಲ್ಲಿದೆ. ಆದರೆ ಸುಸ್ಥಿತಿಯಲ್ಲಿ ಬ ಸುಸ್ಥಿತಿ ಎತ್ತ ಬರ್ತಾ ಇದ್ರೂ ಕಟ್ಟಡ ಇನ್ನೂ ಹಳೆಯದಾಗಿದೆ. ಅವರ ಪ್ರಥಮ ಪ್ರಾತಿನಿಧ್ಯದಲ್ಲಿ ಉತ್ತಮವಾದ ಒಂದು ಕಟ್ಟಡವನ್ನು ಇಲ್ಲಿ ನಿರ್ಮಾಣ ಮಾಡಿ ಇಲ್ಲಿ ಮತ್ತೆ ರೈತರಿಗೆ ಈಗಾಗಲೇ ನಾವು ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಡಿ ಸಿದ್ದರಾಮಯ್ಯನವರು ಮತ್ತು ಡಿ ಕೆ ಶಿವಕುಮಾರ್ ಅವರು ಝೀರೋ ಪರ್ಸೆಂಟ್ ಇಂಟ್ರೆಸ್ಟ್ಗೆ ಪಿ ಎಲ್ ಡಿ ಬ್ಯಾಂಕ್ ಮೂಲಕನೂ ನಾವು ಬಡ್ಡಿ ಕೊಡ ಬಡ್ಡಿ ಸಾಲವನ್ನು ಕೊಡ್ತೀವಿ ಅನ್ನುವಂಥ ಅನೌನ್ಸ್ಮೆಂಟ್ನ ಲಾಸ್ಟ್ ಬ ಇದರಲ್ಲಿ ಬಡ್ಜೆಟ್ ಮೀಟಿಂಗ್ನಲ್ಲಿ ಮಾಡಿ ಮಾತಾಡಿದ್ದಾರೆ ಅವರು ಬಜೆಟ್ ಸೆಷನಲ್ಲಿ. ಹಾಗಾಗಿ ಮುಂದೆ ಮುಂದಿನ ದಿನಗಳಲ್ಲಿ ನಾವು ಒಂದು ಆಶಾಭಾವನೆಯನ್ನು ಇಟ್ಕೊಂಡು ಪಿ ಎಲ್ ಡಿ ಬ್ಯಾಂಕು ಒಂದು ಉತ್ತಮವಾಗಿ ರೈತರ ಒಂದು ಪರವಾದ ಒಂದು ಕೆಲಸವನ್ನು ಮಾಡ್ತದೆ. ಅದರಲ್ಲೂ ಡಿ ಕೆ ಶಿವಕುಮಾರ್ ಅಂತ ಅವರು ಈ ರಾಜ್ಯದ ಚುಕ್ಕಾಣಿಯನ್ನು ಹಿಡಿಯುವಂಥ ಸಂದರ್ಭದಲ್ಲಿ ಈ ಒಂದು ಬ್ಯಾಂಕ್ನ ಅಧಿಕಾರ ನಮ್ಮ ಈ ಒಂದು ಹರೀಶ್ ಅವರಿಗೆ ಮತ್ತು ಶಿವರಾಜ್ ಅವರಿಗೆ ಮತ್ತು ಇಲ್ಲಿರ್ತಕ್ಕಂಥ ಡೈರೆಕ್ಟರ್ಗಳಿಗೆ ಸಿಕ್ಕಿರೋದ್ರಿಂದ ಎಲ್ಲರೂ ಒಗ್ಗೂಡಿ ನಮ್ಮ ಎಲ್ಲ ಮುಖಂಡರುಗಳ ಒಂದು ಸಹಕಾರದೊಡನೆ, ಎಲ್ಲ ಮತದಾರರ ಸಹಕಾರದೊಡನೆ ರೈತ ಪರವಾದ ಒಂದು ಕೆಲಸವನ್ನ ಮುಂದೆ ಮಾಡ್ತಾರೆ ಅಂತ ನಾನು ಆಶಯ ವ್ಯಕ್ತಪಡಿಸಿ ಅವರಿಗೆ ಒಳ್ಳೆಯದಾಗಲಿ ಅಂತ ಆಶಯವನ್ನು.
ಈ ದಿನ ನಮ್ಮ ಕನಕಪುರದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ಪಿ ಎಲ್ ಡಿ ಅಭಿವೃದ್ಧಿ ಬ್ಯಾಂಕ್ಗೆ ನಮ್ಮ ನೂತನವಾಗಿ ಹರೀಶ್ ಅವ್ರನ್ನ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಅವರಿಗೆ ಧನ್ಯವಾದಗಳು. ಈ ಒಂದು ಅಧ್ಯಕ್ಷ ಸ್ಥಾನವನ್ನು ನಮ್ಮ ನಾಯಕರು, ಕರ್ನಾಟಕ ರಾಜ್ಯದ ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಸಾಹೇಬರು ಮತ್ತು ನಮ್ಮ ತಾಲೂಕಿನ ವರಪುತ್ರ, ಆದರ್ಶ ಸಂಸದರೆಂದೇ ಖ್ಯಾತಿಯಾದಂಥ ಡಿ ಕೆ ಸುರೇಶ್ ಅಣ್ಣನವರು ಹಾಗೂ ವಿಧಾನ ಪರಿಷತ್ ಸದಸ್ಯರಂತ ಎಸ್ ರವಿಯಣ್ಣನವರ ಒಂದು ಮಾರ್ಗದರ್ಶನದಲ್ಲಿ ಸ್ನೇಹಿತರು ಒಂದು ಯುವ ಕಾಂಗ್ರೆಸ್ನಿಂದಲೂ ಕೂಡ ಜೊತೆಲಿದ್ದು ಇವತ್ತು ತಾಲೂಕಿನ ಪಿ ಎಲ್ ಡಿ ಬ್ಯಾಂಕ್ನ ಅಧ್ಯಕ್ಷರಾದಂಥ ಹರೀಶ್ ಅವರಿಗೆ ಬಹಳ ಖುಷಿ ಆಗ್ತದೆ. ಯಾಕೆಂದರೆ ಇವತ್ತು ರಾಜಕಾರಣದಲ್ಲಿ ನಮ್ಮೆಲ್ಲ ಯುವಕರಿಗೆ ಒಂದು ಹೆಚ್ಚು ಹೆಚ್ಚು ಸ್ಥಾನಗಳನ್ನ ನಮ್ಮ ನಾಯಕರಾದ ಡಿ ಕೆ ಶಿವಕುಮಾರ್ ಸಾಹೇಬರು ಮತ್ತು ಸುರೇಶ್ ಅಣ್ಣವರು, ರವಿಯಣ್ಣವರು ಅವಕಾಶಗಳನ್ನು ನೀಡ್ತಾ ಇದ್ದಾರೆ. ಇದು ಉದ್ದೇಶ ಇಷ್ಟೇ, ಯುವಕರು ರಾಜಕೀಯವಾಗಿ ಮುಂದೆ ಬಂದು ಒಂದು ತಾಲೂಕಿನಲ್ಲಿ ರಾಜಕಾರಣವಾಗಿ ಬೆಳ್ಕೊಳ್ಳಿ ಅನ್ನುವ ಉದ್ದೇಶದಿಂದ ಈ ಒಂದು ಅಧ್ಯಕ್ಷ ಸ್ಥಾನವನ್ನು ಕೊಟ್ಟಿದ್ದಾರೆ. ಹರೀಶ್ ರವರು ಎಲ್ಲರನ್ನೂ ವಿಶ್ವಾಸ ತಗೊಂಡು, ಹಿರಿಯರನ್ನ ಕಿರಿಯರನ್ನ ಎಲ್ಲರನ್ನೂ ವಿಶ್ವಾಸ ತಗೊಂಡು ಈ ಒಂದು ಬ್ಯಾಂಕನ್ನು ನೂತನವಾಗಿ ತಾಲೂಕಿಗೆ ಒಳ್ಳೆಯ ಮಾದರಿ ಬ್ಯಾಂಕ್ ಆಗಿ ಪರಿವರ್ತನೆ ಮಾಡ್ತಾರೆ ಅಂತ ಹೇಳ್ತಾ ನಮ್ಮೆಲ್ಲ ಮುಖಂಡರುಗಳ ಸಹಕಾರ ಅವ್ರಿಗಿರ್ತದೆ ಒಂದು ವಿಶ್ವಾಸದಲ್ಲಿ. ವಿಶೇಷವಾಗಿ ನಮ್ಮ ನಾಯಕರಾದ ಸುರೇಶ್ ಅಣ್ಣವರ ಆಶಯವನ್ನ ಇವರು ಈಡೇರಿಸ್ತಾರೆ ಅಂತ ನಾವು ಭಾವಿಸಿ ನಿಮ್ಮ ವಾಹಿನಿಯ ಮೂಲಕವೂ ಕೂಡ ಅವ್ರಿಗೆ ಧನ್ಯವಾದಗಳನ್ನ ತಿಳಿಸಲಿಕ್ಕೆ ಇಚ್ಛೆ ಪಡ್ತೀನಿ.
ಅದೇ time P L D bank
ಇನ್ ತೆಗಿ ಹೇಳ್ತೀನಿ.
ಅವತ್ತು ಕಾಮನ್ ಪೀಪಲ್
ಚೇರ್ ಬಂತು. ಪಿ ಎಲ್ ಡಿ ಬ್ಯಾಂಕಲ್ಲಿ ಅವರೇ ಹಿಂದೆ ಬರ್ರಿ, ಉಂಕೊಂಡು ಬನ್ನಿ.
ಸೆಕ್ರೆಟರಿ ಕುಣಿಸ್ಬಿಟ್ಟು ಅಲ್ಲಿ
ಅದೆಲ್ಲ ಇಲ್ಲ ಮಾಡ್ಬೋದಲ್ಲ.
ಮೇಲೆ ಮೇಲೆ ಅಷ್ಟೇ ಅಣ್ಣ, ಗೋಡೆ ಮರ ತುಂಬಾ ಜನ ಬಂದೋಬಸ್ತ್ ಒಂದು
ಏನಿದ್ರು ಇದೇನಿಲ್ಲ.
ಕಮರ್ಷಿಯಲ್ ಮಾಡ್ಬೇಕು ಅಂದ್ರೆ ಒಳ್ಳೆ.
ಕೊಡಿ ಸಾಕು ಸಾಕು.
ಹಾಕೋ ಸುಮ್ಮನೆ ಹಾಕೋ. ಮುಂದೆ ನೋಡಿ.
ಹಾಗೆ ಹಾಕ್ಬಿಡಿ ಬೆಳಿಗ್ಗೆ.
ಏ ಮಾತಾಡೋಣ ಮುಂದೆ ಹಾಕು.
ಸಾಲೇನ್ ಬೇಡ.
ಹಾ
ಬರೇ.
ಬರ್ರಿ ಅಧ್ಯಕ್ಷ ಬನ್ನಿ.
ನೀವು ಸಾಲ ಹಾಕೋಣ ಹಲೋ.
ಅವ್ನು ದಾಸ್ಕೋತಾನ ಹಂಗೇನೆ ಅವನು.
ನೀವು ನಿಮಿಷ ಅಲ್ಲೆಲ್ಲ ಇರ್ಬೇಕಾಯ್ತು ಕಣ.
ಹಾಕ್ರಿ. ಹಾಕೋ ಸುನಿ, ಹಾಕೋ.
ಅದೇ ಒಳ್ಳೇದು ಮಾಡ್ಲಿ ಹರೀಶ್.
ಸರಿಯಾ, ಚೆನ್ನಾಗಿದೆ
ಆಯ್ತು, ಹೊಸ ನೂತನ ಅಧ್ಯಕ್ಷರಿಗೆ.
ಏಯ್.
ಬರೋಣ.
ಮಾಜಿ ಅಧ್ಯಕ್ಷರು ಅಧ್ಯಕ್ಷರು ಹಾಲಿ ಅಧ್ಯಕ್ಷರು ತೆಗಿ.
ಸಿಂಗಲ್ ಒಂದು ತೆಗಿಯಪ್ಪ, ನಂದು ನಮ್ಮ ಭಾವಂದ.
ಹಾ, ತೆಗಿಯೋಣ.
ಹಾಕ್ರಿ.
ಹಾಕ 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 ಹಾಕಣ ಯಾವ.
ಹಾಕೋ ಬಾಬು.
ಹೆಚ್ಚಿನ ಹುದ್ದೆ ಜವಾಬ್ದಾರಿಗಳು.
ಸರಿಯಾಗಿ ಹಾಕೋ, ನಿಂತ್ಕೊಳ್ಳಲೇ ಬಾಬು. ಅಣ್ಣ ಬರ್ರಿ. ಹಾ ಗುರು ಗ್ರೇ. ಸುನೇ ಎತ್ಕೋ ಒಂಚೂರು ಬೇಗ ಸುನೇ. ಸುನೇ.
ಬಂದೆ ಬಂದೆ ಅಣ್ಣ.
ನಿಂತ್ಕೊಳ್ಳೋ ಎರಡು ಎರಡು. ನಿಧಾನಕ್ಕೆ ಹಾಕ್ರಿ.
ಎಲ್ಲ ಯಾರು?
ಏ ನಿಂತ್ಕೊಳ್ಳಪ್ಪ.
ಭಾಗ ಏನು ದೊಡ್ಡ ಭಾಗ ಕಣ.
ಯಾಕೆ ಅಲ್ಲೊಂದು ಅದೇ ತಲೆ ಕುಡೋದು.
ಹಾಕಣ.
ಮೇಡಮ್ ಮೇಡಮ್.
ಇರ್ಲಿ, ತೆಗಿಬೇಡ, ಹಾಕವ್ವ. ಓ ಬನ್ನಿ ಸರ್, ಬನ್ನಿ ಬನ್ನಿ.
ಹಾಕು ಅಲ್ಲೇ. ಉಮೇಶ್ ಅಣ್ಣಗೆ ಹಾಕು.
ಎಲ್ರಿಗೂ ನಮಸ್ಕಾರ.
ಬನ್ನಿ ಅಧ್ಯಕ್ಷ.
ಇವತ್ತು ಶ್ರೀಯುತ ಹರೀಶ್ ಅವರು ಪಿ ಎಲ್ ಡಿ ಬ್ಯಾಂಕಿನ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಅವರಿಗೆ ಮತ್ತು ಶಿವರಾಜ್ ಅವರು ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಅವರಿಗೆ ಎಲ್ಲರ ಪರವಾಗಿ ಅಭಿನಂದನೆಗಳನ್ನು ಸಮರ್ಪ ಅರ್ಪಣೆ ಮಾಡ್ತೇನೆ. ಪಿ ಎಲ್ ಡಿ ಬ್ಯಾಂಕಿನ ಒಂದು ಏನು ಧ್ಯೇಯೋದ್ದೇಶ ಇದೆ, ಅದನ್ನು ಈಡೇರಿಸಲಿ ಅಂತ ಅಂದ್ಬಿಟ್ಟು ಹರೀಶ್ ಅವರಲ್ಲಿ ನಾನು ಮನವಿ ಮಾಡಿಕೊಂಡು ಇನ್ನೂ ಉನ್ನತ ಸ್ಥಾನಕ್ಕೆ ತರಲಿ ಅಂತ ಆಶಿಸ್ತೀನಿ.
ಮಂಜಣ್ಣ ಒಂದ್ ಹಾಕಣ. ನಮ್ಮ ನಾವು ಮಾಡ್ತಾರವ್ರೆ ಅವರು.
ಅಧ್ಯಕ್ಷರಿಗೆ ಏನು ಹೊಸಬಳವನಿಗೆ ನಮ್ಮೂರ ಅಳಿಯ, ನಮ್ಮ ಸ್ನೇಹಿತರ ಅಳಿಯ, ಒಳ್ಳೇದಾಗಲಿ ಭಗವಂತ. ಅಧ್ಯಕ್ಷ ಮಾಡೋರು ಎಲ್ಲ ಕಡೆ ನಮ್ಮ ತಾಲೂಕಲ್ಲಿ ಪಾರ್ಸಲ್ಸಿ ಎಲ್ಲ ರೈತರು ಸ್ವಲ್ಪ ಸಾಲ ಗೀಲ ಕೊಟ್ಟು ರೈ ಬಡ ರೈತರನ್ನ ಬಿಡಿಸಿ ಮೇಲೆ ಎತ್ತುವಂಥ ಕೆಲಸ ಮಾಡಲಿ ಯುವಕ, ಒಳ್ಳೇದಾಗಲಿ ಅವನಿಗೆ ಶುಭ ಹಾರೈಸಿ. ನಮ್ಮೂರ ಅಳಿಯ.
ಏ ಮಂಜು, ಇರ್ಫಾನ್ ಒಂದು ಫೋಟೋ ನಮ್ಮ ಹುಡುಗ ಹಾಕ್ರಿ. ಆ ಕಡೆ ಹೊಡೈತಿ.
ಶಾಲ್ ಕುಡಿ, ಶಾಲ್ ಕೊಡು.
ಆ ಕಡೆ ಬಾ.
ಎತ್ಕೊಳ್ಳಿ, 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 ಎತ್ಕೊಳ್ಳಿ.
ಹಾಕಿ. ಹಾಕ್, ಹಾಕ್, ಹಾಕ್ರಿ.
ಹಾಕಿ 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 ಅಧ್ಯಕ್ಷರಿಗೆ ಹಾಕಿದ್ರೇನ್ರಿ ಟೇಬಲ್?
ಇಲ್ಲ, ಬರಲಿಲ್ಲ ಚೇರು, ಬರಲಿಲ್ಲ.
ಚಾಲ್ ಕೊಡಿಲ್ಲ ಮಧು.
ಶಾಲು ಶಾಲು
ನೋಡಿ ನೋಡಿ, ಶಾಲ್ ಕೊಡಿಲ್ಲ ಮಧು,
ಶಾಲು ಶಾಲು.
ಶಾಲ್ ಕೊಡು. ತೊಗೊಳ್ರಿ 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 ತೊಗೊಳ್ರಿ. ಏ ಈಗ ಫೋಕಸ್ ಮಾಡ್ರಿ. ಹಾ,
ಹಾಕು ಹಾಕು ಹಾಕು.
ಹೇಳ್ರಿ.
ನಿಂತ್ಕೋಪ ನೀನು.
ಅಲ್ಲಿ ಕಳ್ಸೋರು.
ಒಂದು ಫೋಟೋ ಅಂತ ಸಿಕ್ಕಿಲ್ವೇ? ಅದಕ್ಕೊಂದು ಒಂದು ಒಂದಾರಣ.
ನೋಡಿ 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 ನೋಡಿ. ಆಯ್ತಾ ಅಧ್ಯಕ್ಷರೇ?
ಫೋನ್ ಮಾಡಲ್ಲಿ.
ಬಾರ.
ಬಿಡು.
ಒಂದ್ ದಾರ ಎತ್ಕೋ.
ಐತೆ ಐತೆ ಬಿಡಿ.
ಹಾ ಸರಿ ಆಯ್ತು.
ಜಾಸ್ತಿ ಜಾಸ್ತಿ ಕಟ್ ಮಾಡ, ಸ್ವಲ್ಪ ಗ್ಯಾಪ್ ಇರಲಿ.
ಆಯ್ತಣ್ಣ? ಹಾ,
ಆ ಕಡೆ
ಬನ್ನಿ ಅಧ್ಯಕ್ಷರೇ. ಅಲ್ಲ, ವಿಕಿರಣಕ್ಕೆ
ಆ ಕಡೆ
ವಿಕಿರಣಕ್ಕೆ ಬೇಕಾದು
ದಾರ ಕೊಡು, ಇದು ಕೊಡು, ಇಲ್ಲಿ ಕೊಡು.
ಅಲ್ಲಿ ಅಧ್ಯಕ್ಷರು.
ಯಾಕಣ್ಣ ದೇಶಕ್ಕೆ ನನಗೆ?
ಏಯ್
ವಾರ್ಡ್ ವಾರ್ಡ್ ಜನ ವಾರ್ಡ್.
ವಿಜಯಣ್ಣ ಮಾತಾಡ್ತಾರೆ, ಮಾತಾಡಿ ಎರಡು ಮಾತು.
ಆ, ಮೊದಲ ಮೊದಲನೇದಾಗಿ ಪಿ ಎಲ್ ಡಿ ಬ್ಯಾಂಕ್ ಅಧ್ಯಕ್ಷನಾಗಿ ಆಯ್ಕೆ ಮಾಡಿದಂಥ ನಮ್ಮ ಡಿ ಕೆ ಶಿವಕುಮಾರ್ ಅವರಿಗೆ ಮತ್ತು ನಮ್ಮ D K Suresh, M L C Ravi ಅವರಿಗೆ ಧನ್ಯವಾದಗಳನ್ನು ಸಲ್ಲಿಸುತ್ತಾ, ನಮ್ಮ ಸ್ನೇಹಿತರಾದ ಹರೀಶನ್ನು ಮಾಡಿದ್ದಾರೆ.
ಉಪಾಧ್ಯಕ್ಷ ಬನ್ನಿ ಬನ್ನಿ. ಶಿವರಾಜಣ್ಣ ಉಪಾಧ್ಯಕ್ಷ ಇಲ್ಲೇ ಅವ್ರೆ.
ಅವ್ರಿಗೆ ಮುಂದಿನ ದಿನಗಳಲ್ಲಿ ಉ- ಉಜ್ವಲ ಭವಿಷ್ಯ ಸಿಗಲಿ, ಒಳ್ಳೆ ಕೆಲಸ ಮಾಡಿಕೊಂಡು ಹೋಗಲಿ.
ಉಪಾಧ್ಯಕ್ಷರು ಶಿವರಾಜ್ ಇಲ್ಲೇ ಇದ್ದಾರೆ.
ಉಪಾಧ್ಯಕ್ಷರಾದಂಥ ಶಿವರಾಜ್ ಅವರು ಅಷ್ಟೇ, ಅವ್ರಿಗೂ ಯಶಸ್ಸು ಕಾಣಲಿ, ಎಲ್ಲರೂ ಇಬ್ಬರು ಯಶಸ್ಸು ಕಾಣಲಿ ಅಂತ. ಹಾಂ.
ಬಿಲ್ಡಿಂಗು, ಹೊಸ ಬಿಲ್ಡಿಂಗು ಕಟ್ಟಡನ ಕಟ್ಟಿಸ್ಲಿ, ಹರೀಶ್ ಅವರು ಕಟ್ಟಿಸ್ಲಿ ಮುಂದಿನ ದಿನಗಳಲ್ಲಿ ಅಂತ ಆಶಿಸ್ತೀನಿ. All the best Harish.
ಇದು ಅಣಬೆ ಪಲಾವು.
ವಾರ್ಡ್ ಅಧ್ಯಕ್ಷ ಮಾಡಬೇಕು.
ಉಪಾಧ್ಯಕ್ಷ ಮಧ್ಯೆ ಹಾಕೋಬಿಡಿ.
ಒಂದೇ ನಿಮಿಷ
ಮೇಡಮ್.
ಇರಿ ಇರಿ ಹಂಗೇಣ.
ನೋಡಿ ನೋಡಿ ಎಲ್ಲ ನೋಡಿ ನೋಡಿ. ಉಪಾಧ್ಯಕ್ಷ ಉಪಾಧ್ಯಕ್ಷ.
ಪಾಪ ನೀವು ಇಲ್ಲಿ ಬಾರಿ ಬಾರ, ಇಲ್ಲಿ ಕಾಣ್ತೀಯ, ಬಾರ.
ನೀವು ಬರ್ರಿ.
ಖಾರ ಜಾಸ್ತಿ ಹಾಕ್ಬಿಡಿ, ಒಂದೇ ಇರ್ಲಿ.
ಒಳ್ಳೇದಾಗ್ಲಿ, ದುಡ್ಡು ಕಾಸು ಹೆಚ್ಚಾಗ್ಲಿ.
ಆರಾಧ್ಮೇಲೆ ಇಡು.
ದುಡ್ಡು ಹೆಚ್ಚಕ್ಕೆ ಆಗ್ಲಿ ಅಂತ ಆಶೀರ್ವಾದ ಮಾಡಿದ್ದೀವಿ.
ಎಲ್ಲ ಆಶೀರ್ವಾದ ಜಾಸ್ತಿ ಮಾಡ್ಬೇಕು ಅದಕ್ಕೆ. ಪೌಡರ್ ಯಾರು?
ಹಂಗೆ ಇರೋಣ, ಹಂಗೆ ಇರೋಣ, ಬಿಟ್ಬೇಡ, ಹಂಗೆ ಇರು. ಹಂಗೆ ಇರ್ಲಿ.
ದಯವಿಟ್ಟು ಫೋಟೋ ಕಡೆ ನೋಡಿ ದಯವಿಟ್ಟು. ಆಯ್ತು ಆಯ್ತು, ಸ್ವಲ್ಪ ನಗರಿ.
ಶಾಲೆ ಶಾಲೆ ಕೊಡೋದು ಇದು.
ನಿಂತ್ಕೊಳ್ಳಿ, ನಿಂತ್ಕೊಳ್ಳಿ ಈಗ.
ಉಪಾಧ್ಯಕ್ಷ ಕರ್ಕೊಳ್ಳಿ, ಉಪಾಧ್ಯಕ್ಷ
ಒಟ್ಟಿಗೆ ಮೂರು ಜನ ನಿಂತ್ಕೊಳ್ಳಿ ಈಗ.
ಉಪಾಧ್ಯಕ್ಷ ಸೇರ್ಕೊಳ್ಳಿ ಒಳಕ್ಕೆ.
ಉಪಾಧ್ಯಕ್ಷ.
ಈ ಕಡೆ ನೋಡ್ರಿ.
ಏ ಸ್ವಾಮಿ ಸ್ವಾಮಿ ಸುಮ್ಮನಿರಿ ಒಂದ್ ಐದು ನಿಮಿಷ.
ನಂಗೆ ನಿಂತ್ಕೊಳ್ಳಿ.
ಇಲ್ಲಿ ನೋಡಿ ಈ ಕಡೆ ಇರ್ರಿ ಮಧ್ಯಮ.
ಯಾಕೆ?
ಇಲ್ಲೇ ಇದ್ದೀ ಬಾ. ಒಂದ್ ಸೆಕೆಂಡ್. ವಿಶ್ವೇಶ್ವರ.
ಏ, ಯಾರು ಒಳಗ್ ಬಾ, ಒಳಗ್ ಬಾ, ಮಾಡ್ತೀನಿ.
ಅವೆಲ್ಲ ಏನ್ ಬೇಡ, ಏ, ಏನ್ ಬಿಡಿ.